ಸಂತ ಸಾಯಿಬಾಬಾ ಅವರ ಸಮುದಾಯ ಭವನದ ಲೋಕಾರ್ಪಣಾ ಸಮಾರಂಭದಲ್ಲಿ ಪಾಲ್ಗೊಂಡು ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಇಲ್ಲೊಂದು ಸಮುದಾಯ ಭವನ, ಇಲ್ಲಿನ ಎಲ್ಲ ಹಿರಿಯರು, ದಾನಿಗಳು ಇದನ್ನು ಲೋಕಕ್ಕೆ ಅರ್ಪಣೆ ಮಾಡಿದ್ದಾರೆ. ಉಪಯೋಗ ಆಗುವಂಥ ಕೆಲಸ ಆಗಿದೆ. ಯೋಗಿ ಅನ್ನುವ ಶಬ್ದ ಏನಿದೆ, ಯೋಗಿ ಯೋಗಿ ಅಂತ ಯಾರಿಗೆ ಕರಿಬೇಕು ಅಂದ್ರೆ ಯಾರು ಗುಹೆಗಳಲ್ಲಿ ವಾಸ ಮಾಡ್ತಾರೋ ಅವರಷ್ಟೇ ಯೋಗಿಗಳಲ್ಲ, ಯಾರು ಮಠಗಳಲ್ಲಿರ್ತಾರೋ ಅವರಷ್ಟೇ ಯೋಗಿಗಳಲ್ಲ, ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಅಷ್ಟೆ. ಇದು ಲೋಕಕ್ಕೆ ಉಪಯೋಗವಾಗುವಂಥ ಲೋಕಾರ್ಪಣ ಕೆಲಸ ನಡೆದಿದೆ. ಉಪಯೋಗ ಆಗಬೇಕಾಗ್ತದೆ. ನಾವೊಂದು ಡಸ್ಟ್ಬಿನ್ ಇಟ್ಟಿರ್ತೀವಿ, ಡಸ್ಟ್ಬಿನ್ ಏನು ಹಾಕ್ತೀವಿ ಅದ್ರಾಗ ಎಲ್ಲ ವೇಸ್ಟ್ ಹಾಕ್ತೀವಿ. ವೇಸ್ಟ್ ಹಾಕುವಂಥ ಡಸ್ಟ್ಬಿನ್ ಮೇಲೆ ಬರ್ದಿರ್ತೈತಿ ಯೂಸ್ ಮೀ ಅಂತ ಹೇಳಿ. ಅಂದ್ರೆ ಕಸ ತುಂಬಿಕೊಳ್ಳುವ ಕಸದ ಪುಟ್ಟಿಯೂ ಸಹಿತ ನಾನು ಉಪಯೋಗಕ್ಕೆ ಮಾಡಿಕೊಡ್ರಿ ಅಂತ ಹೇಳಬೇಕಾದ್ರೆ ಮನುಷ್ಯ ಆಗದೇ ಇದ್ರೆ ಹೇಗೆ ಹೇಳಿ ಜಗತ್ತಿನಲ್ಲಿ. ರಮಣ ಮಹರ್ಷಿಗಳಿದ್ರು, ಬಹಳ ದೊಡ್ಡ ಯೋಗಿಗಳು ರಮಣ ಮಹರ್ಷಿಗಳು. ರಮಣ ಮಹರ್ಷಿಗಳಿಗೆ ಕ್ಯಾನ್ಸರ್ ಆಗಿತ್ತವ್ರು. ಪಾಲ್ ಬ್ರಂಟನ್ ಅಂತ ದೊಡ್ಡ ದೊಡ್ಡ ವಿದ್ವಾಂಸರು ಬಂದು ಅವರಿಗೆ ಅವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿದ್ರು. ದೇವರಂದ್ರೆ ಹಿಂಗಿರ್ಬೇಕಪ್ಪ ಅಂತಿದ್ರು ರಮಣ ಮಹರ್ಷಿಗಳನ್ನು ನೋಡಿ. ಅವರಿಗೆ ಕ್ಯಾನ್ಸರ್ ಆಗಿ ಎಲ್ಲೋ ಒಂದಿಷ್ಟು ಹುಳ ಹತ್ತಿತ್ತಂತ ದೇಹಕ್ಕೆ. ಡಾಕ್ಟರ್ ಎಲ್ಲ ಬಂದು ಔಷಧ ಉಪಚಾರ ಮಾಡೋರು, ಇವ್ರು ಕೆಳಗೆ ಬಿದ್ದು ಹುಳ ಮತ್ತೊಳಗೆ ಹಾಕಿ ಅರ್ಬಿ ಸುತ್ತಿದ್ರಂತ ದೇಹದೊಳಗೆ ಹಾಕಿ. ಅವ್ರು ವೈದ್ಯರು ಕೇಳಿದ್ರಂತ, ಅಲ್ಲ ನಾವೆಲ್ಲ ನಿಮಗೆ ಆರಾಮ್ ಮಾಡ್ಬೇಕಂತೀವಿ, ನೀವು ನೋಡಿದ್ರೆ ಕೆಳಗೆ ಬಿದ್ದು ಹುಳ ಮತ್ತ ಒಳಗೆ ಹಾಕಿ ಅರ್ಬಿ ಸುತ್ತಿರಲ್ಲ. ಅವಾಗ ಅವ್ರು ಹೇಳಿದ್ರಂತ ರಮಣರು, ಇದು ಇದ್ದಾಗಂತೂ ಯಾರಿಗೆ ಉಪಯೋಗ ಆಗಿಲ್ಲ, ಈಗ ಹೋಗಕತ್ತೈತಿ, ಲೋಕಕ್ಕೆ ಉಪಯೋಗ ಆಗ್ತೈತಿ ಅಲ್ಲ ಗೊತ್ತಿಲ್ಲ, ಹೋಗುವಾಗ ಈ ದೇಹ ಕೊನೆಗೆ ಹುಳಾರ ತಿನ್ಲಿ ಅದಕ್ಕರ ಉಪಯೋಗ ಆಗ್ತೈತಲ್ಲ ಅಂತ ಹೇಳಿದ್ರಂತ.
ದೇವನಿಗಾಗಿ ಇಷ್ಟು ಕೆಲಸ ಮಾಡುವ ಮನಸ್ಸುಗಳು, ದೇವನಿಗಾಗಿ ಇಷ್ಟೆಲ್ಲ ಕೆಲಸ ಮಾಡುವ ಮನಸ್ಸುಗಳು ಅದಾವ ನೋಡ್ರಿ ಭೂಮಿ ಮೇಲೆ. ಇನ್ನು ಇಲ್ಲಂತಲ್ಲ, ಜನ ಇರ್ತಾರ. ಕಟ್ಟುವ ಮನಸ್ಸುಗಳು ಬೇಕಲ್ಲ. ಕಟ್ಟುವ ಮನಸ್ಸುಗಳು ಬಹಳ ಮುಖ್ಯ ಐತಿ. ಈಗ ಗುರುಗಳು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದ್ರ ಭಕ್ತಿಗಂತನ ಬಂದಿರ್ತಾರ ಅವ್ರು. ನಮಸ್ಕಾರ ಮಾಡಿ ಗುರುಗಳು ಕಲಸಕ್ರಿ ಆಶೀರ್ವಾದ ಕೊಟ್ರಂದ್ರ ಸಕ್ರಿನ ಎಣಿಸಿ ನಂಬರ್ ಹಚ್ಚು ಮಂದಿ ಐತಿ ಈಗ. ಅದ್ರ ಮಧ್ಯದೊಳಗ ಒಂದು ಗುಡಿ ಕಟ್ಬೇಕನ್ನ. ಒಬ್ಬ ಯಾವನು ಬಸ್ ಸ್ಟ್ಯಾಂಡ್ ಕಟ್ಟಿ ಕೂಡ್ತಿದ್ನಂತ. ಅವ ಏನಿಲ್ಲ, ಅಲ್ಲಿ ಚುಟ್ಟ ಸೇದೋದು ಇಲ್ಲಿ ಚುಟ್ಟ ಸೇದೋದು ಕಟ್ಟಿ ಕುಂದ್ರದು. ಮಂದಿ ಒಂದು ಮಾರುತಿ ಗುಡಿ ಇತ್ತು. ಆ ಮಾರುತಿ ಗುಡಿಗೆ ಭಾಳ ಜನ ನಡ್ಕೊಂತಿದ್ರು. ಅವ ಅಲ್ಲೇ ಕಟ್ಟಿ ಕುಂತಂತಿದ್ನಂತ. ಏನು ಜನ ನಡ್ಕೊಂತವು, ಏನು ಏನು ಹೊಕ್ಕವು ದೇವ್ರ ಹತ್ರ, ಹಂಗ ಹತ್ತು ಲೈನ್ ಹತ್ತವು, ಏನು ಕೊಡ್ತಾನ ದೇವ್ರ ಇವಕ್ಕ? ಅವ ಏನು ಕೆಲಸ ಮಾಡವಲ್ಲ, ಏನಿಲ್ಲ, ಬರೇ ಚುಟ್ಟ ಸೇದ್ಕೊಂತ ಅಲ್ಲೆಲ್ಲಿ ಕಟ್ಟೆ ಮೇಲೆ ಕುಂದ್ರ. ಒಂದು ದಿವ್ಸ ಅವನಿಗೆ ಚುಟ್ಟಕ್ಕೆ ರೊಕ್ಕಿಲ್ಲಾರ್ದಂಗಾತು. ಮತ್ತು ಇಷ್ಟು ಮಂದಿ ಹೋಗ್ತಾರೆ, ನಾನು ನೋಡೋಣ ಒಂದ್ಸಲ ಪರೀಕ್ಷೆ ಮಾಡೋಣ. ಹೋಗಿ ಮಾರುತಿ ಗುಡಿ ಗಂಟೆ ಹೊಡೆದು, ಈಗ ಅಕಸ್ಮಾತ್ ಇಷ್ಟು ಮಂದಿ ನಡ್ಕೊಂತಾರಲ್ಲ ನಿನಗ, ನಿನ್ನ ಹತ್ರ ಸತ್ಯ ಇತ್ತು ಅಂದ್ರೆ ಇವತ್ತು ನಮ್ಮ ಚುಟ್ಟಕ್ಕೆ ರೊಕ್ಕಿಲ್ಲ, ಒಂದು ನೂರು ರೂಪಾಯಿ ಸಿಗ್ಬೇಕು ನಮಗೆ ಇವತ್ತು, ಪುಕ್ಕಟೆ ಮತ್ತು ದುಡ್ದಲ್ಲ, ಒಂದು ನೂರು ರೂಪಾಯಿ ಸಿಗ್ಬೇಕು ನಮಗೆ. ಮತ್ತು ನಾವೇನು ಸಾಮಾನ್ಯ ಭಕ್ತರಲ್ಲ, ಮತ್ತು ನಿನ್ನ ಋಣದಾಗಿರೋರಲ್ಲ. ನೀವು ಒಂದು ನೂರು ರೂಪಾಯಿ ಇವತ್ತು ನಮಗೆ ಕೊಟ್ಟೆ ಅಂದ್ರೆ ಮತ್ತೆ ಐವತ್ತು ರೂಪಾಯಿ ತಂದು ನಿನ್ನ ಹುಂಡಿಗೆ ಹಾಕಿ ಹೋಗ್ತೀವಿ ನಾವು. ಅವ ಗುಡಿ ಬಿಟ್ಟು ಹಿಂಗೆ ಹೊರಗೆ ಬರೋದ್ರಾಗ, ದಾರಿಗೆ ಬರೋದ್ರಾಗ ಒಂದು ನೂರು ನೋಟ್ ಬಿದ್ದಿತ್ತಲ್ಲಿ. ದಾರಿಗೆ ಬರಾಕತ್ತಿದ್ದ, ಹೋಗುವಾಗ ಒಂದು ನೋಟ್ ಸಿಕ್ತು. ನೋಟ್ ಹಿಂಗೆ ಕೈಯಾಗ ಹಿಡ್ಕೊಂಡು ನೋಡ್ದ, ನೋಟ್ ಹಿಡ್ಕೊಂಡು ನೋಡ್ದ, ಅವನಿಗೆ ಅನಿಸ್ತು ಅದು ಐವತ್ತರ ನೋಟ್ ಬಿದ್ದಿತ್ತು. ಅವ ಅಂದ, ನೀ ಎಷ್ಟು ಸತ್ತುಳ್ನವದಿ, ನನಗೆ ಕಾಣಿಕಾಯನ ಕೊಟ್ಟು ನಂದು ಮುಟ್ಟಿಸ್ದಿ, ಮತ್ತೆ ನಿಂದ ಐವತ್ತು ರೂಪಾಯಿ ಮುರ್ಕೊಂಡ ಕೊಟ್ಟಿಯಲ್ಲ ನೀನು ಅಂತ. ಇವ್ರು ಮಂದಿಗೆ ಟೊಪ್ಪಿಗೆ ಹಾಕೋರಲ್ಲ, ದೇವ್ರಿಗೆ ಟೊಪ್ಪಿಗೆ ಹಾಕೋರು ಇವ್ರು. ಅದಕ್ಕ ಅವ ಮಾರುತಿ ಎಂಥವ್ರು ಇರ್ತಾರಂತ ತಿಳ್ಕೊಂಡನ, ನೀವು ಹೋದಾಗ ನಿಮ್ಮ ಕಡೆ ಮುಖನ ಮಾಡೋದಲ್ಲ, ಹಿಂಗೆ ಹೊಳ್ಳೆ ನಿಂತು ಬಿಟ್ಟಿರ್ತಾನತ್. ಅಂದ್ರೆ ಜನ ಇಂಥದ್ರ ಮಧ್ಯದೊಳಗೂ ಸಹಿತ ಒಂದು ಲೋಕಕ್ಕೆ ಅರ್ಪಣೆಯಾಗುವಂಥ ಒಂದು ಸಮುದಾಯ ಭವನ ಕಟ್ಟಿದ್ದು, ಇಂಥ ಕೆಲಸಗಳಾಗ್ತಿರ್ಬೇಕು. ಮನುಷ್ಯ ಲೋಕಕ್ಕೆ ಉಪಯೋಗಿ ಆಗ್ಬೇಕಲ್ಲ. ಯಾಕಂದ್ರೆ ಮನುಷ್ಯ ಈ ಜಗತ್ತಿಗೆ ಬರುವಾಗ ಏನನ್ನೂ ತರಲಿಲ್ಲ, ಎಲ್ಲವೂ ಸಹಿತ ನಿಸರ್ಗ ನಮಗೂ ಪುಕ್ಕಟೆಯಾಗಿ ಕೊಟ್ಟೈತಿ.
ನಮಸ್ಕಾರ ರೀ ನಮ್ಮವರಿಗೆ. ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತಪ್ಪದೇ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.